ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಇತ್ತೀಚೆಗೆ ವಿಶ್ವಸಂಸ್ಥೆಗೆ ಕೊಟ್ಟಂಥ ಒಂದು ವರದಿ ಏನಿದೆ ಅದು ಸಿಕ್ಕಾಪಟ್ಟೆ ಸೌಂಡ್ ಆಗ್ತಿದೆ. ನಮ್ಮಲ್ಲಿ ಕೂಡ ಕನ್ನಡ ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡಬೇಕಾಗತ್ತೆ. ಆ ವರದಿ ಅಮೇರಿಕಾ, ಯುರೋಪ್ ದೇಶಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಆ ವರದಿಯನ್ನು ತಯಾರಿಸಿದವರಿಗೆ ಅಮೇರಿಕಾ ಎಲ್ಲ ರೀತಿಯ ನಿರ್ಬಂಧಗಳನ್ನು ಹೇರಿ ಅದರ ಜೊತೆಗೆ ಅವರ ಆಸ್ತಿಯನ್ನೆಲ್ಲ ಕೂಡ ಮುಟ್ಟುಗೋಲು ಹಾಕಿಕೊಳ್ಳುವಂಥ ಪತ್ರಕ್ಕೆ ಅವರು ಸೈನ್ ಸಹ ಮಾಡಿದ್ದಾರೆ. ಅಂತಹ ದೊಡ್ಡಣ್ಣ ಆಗಿರುವಂತಹ ಅಮೇರಿಕಾವನ್ನು ನಡುಗಿಸಿದಂತಹ ವರದಿ ಅದು ಮತ್ತೆ ಅದನ್ನು ಬರೆದವರು ಯಾರಪ್ಪ ಅಂತ ಹೇಳಿ ನಿಮಗೆ ಡೌಟ್ ಕಾಡ್ಬೋದು. ಅದು ಅಂತಿಂಥ ವರದಿ ಅಲ್ಲ ಸ್ನೇಹಿತರೆ. ಅದರಲ್ಲಿ ಹೆಸರಿಸಿರುವಂಥ ಕಂಪನಿಗಳನ್ನು ವಾರ್ ಕ್ರಿಮಿನಲ್ ಕಂಪನಿಗಳು ಅಂತ ಕರೆದಿದ್ದಾರೆ. ಇವೆಲ್ಲ ಕಂಪನಿಗಳಿದ್ದಾವೆ, ಅವೆಲ್ಲವೂ ಸಹ ಅಮೇರಿಕಾ, ಯುರೋಪ್ ಮತ್ತು ಇಸ್ರೇಲ್ನಂತಹ ದೈತ್ಯ ಕಂಪನಿಗಳು ಅಂತಲೇ ಹೇಳಬೇಕು. ಅವರ ಅಡಿಯಲ್ಲಿ ಇರುವಂತಹ ಕಂಪನಿಗಳು, ಅಂದರೆ ಓನರ್ಶಿಪ್ಪಲ್ಲಿ ಇರುವಂಥವು. ಎಸ್, ಬರೋಬ್ಬರಿ 40ಕ್ಕೂ ಹೆಚ್ಚು ಕಂಪನಿಗಳು ವಾರ್ ಕ್ರೈಮ್ ಅಂದರೆ ಯುದ್ಧಾಪರಾಧ ಮಾಡ್ತಿದ್ದಾವೆ ಅಂತ ಈ ಒಂದು ವರದಿಯಲ್ಲಿ ಭಾಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಮತ್ತು ಇವರು ಏನೇನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ತುಂಬ ನೀಟಾಗಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಇದೊಂಥರ ನಮ್ಮ ಪೊಲೀಸರು ಕೊಡುವಂತಹ ಚಾರ್ಜ್ ಶೀಟ್ ಇದೆಯಲ್ಲ, ಆ ಥರ ಇದೆ. ಚಾರ್ಜ್ ಶೀಟ್ ಹೇಗಿರುತ್ತೆ ಅಂತ ನಿಮಗೆ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿಲ್ಲ. ಕ್ರೈಮ್ ಹೇಗೆಲ್ಲ ಆಯಿತು ಅನ್ನೋದನ್ನು ಇಂಚಿಂಚಾಗಿ ಬಿಡಿಸಿ ಬಿಡಿಸಿ ಬರೆದಿರ್ತಾರೆ. ಸೊ ಇಲ್ಲಿ ಇವರ ಮೇಲೆ ಬಂದಿರುವಂಥ ಆರೋಪಗಳನ್ನೂ ಸಹ ಅದೇ ರೀತಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಓದ್ತಾ ಇದ್ದರೆ ಒಂದು ರೀತಿ ಮೈ ನಡುಗೋಗುತ್ತೆ, ಒಂದು ಹೃದಯ ಅನ್ನುವಂಥದ್ದು ತುಂಬಾ ಕಲಕುತ್ತೆ. ನಾವೆಲ್ಲರೂ ಸಹ ಈ ಒಂದು ಕಂಪನಿಗಳ ಉತ್ಪನ್ನಗಳೇನಿದ್ದಾವೆ ಆ ಪ್ರಾಡಕ್ಟ್ಗಳನ್ನು ಬಳಸ್ತಾ ಇವರ ಒಂದು ವಾರ್ ಕ್ರೈಮ್ಗೆ ಸಹಕಾರ ಕೊಡ್ತಿದ್ದೀವಲ್ಲ ಅನ್ನೋ ಒಂದು ಪಾಪ ಪ್ರಜ್ಞೆ ಕೂಡ ನಮ್ಮನ್ನು ಕಾಡುತ್ತೆ. ಇಂಥ ಕಂಪನಿಗಳನ್ನು ಬಾಯ್ಕಾಟ್ ಮಾಡಬೇಕು ಅನ್ನೋ ಉಮೇದು, ಹಠ ಕೂಡ ಹುಟ್ಟುತ್ತೆ. ಎಸ್, ಈ ಒಂದು ವರದಿ ಯಾವುದು ಮತ್ತು ಅದನ್ನು ಮಾಡಿದವರು ಯಾರು ಅನ್ನೋದ್ರ ಬಗ್ಗೆ ಈ ಒಂದು ಎಪಿಸೋಡಲ್ಲಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಆ ವರದಿ ಯಾವುದಪ್ಪ ಅಂತಂದರೆ from economy of occupation to economy of genocide, ಅಂದರೆ ಆಕ್ರಮಣದ ಆರ್ಥಿಕತೆಯಿಂದ ನರಮೇಧದ ಆರ್ಥಿಕತೆಯವರೆಗೆ ಅಂತ. ಈ ವರದಿ ಯಾರು ಮಾಡಿದ್ದಪ್ಪ ಅಂತಂದರೆ ಆಕ್ರಮಿತ Palestine ಏನಿದೆ ಆ ಒಂದು ಪ್ರದೇಶದಲ್ಲಿನ ಮಾನವ ಹಕ್ಕುಗಳ ಸ್ಥಿತಿಗತಿಗಳ ಕುರಿತು ವಿಶ್ವಸಂಸ್ಥೆಯ ವಿಶೇಷ ವರದಿಗಾರರಾದಂಥ Francesca Albanese ಅನ್ನುವಂಥವರು ಈ ಒಂದು ವರದಿಯನ್ನು ತಯಾರು ಮಾಡಿರುವಂಥದ್ದು. ಈ ವರದಿಯ ಹೆಡ್ಲೈನೇ ಹೇಳೋ ರೀತಿ Palestine ಮೇಲೆ ನಡೀತಿರೋ ಈ ಒಂದು ಯುದ್ಧ ಈಗ ಆಕ್ರಮಣದಿಂದ ನರಮೇಧದ ಕಡೆಗೆ ತಿರುಗಿದೆ ಅಂತ ಹೇಳುತ್ತೆ. ಅದು ಕೇವಲ ನರಮೇಧ ಮಾತ್ರ ಅಲ್ಲ, ನರಮೇಧದ ಮೂಲಕ ಕಾರ್ಪೊರೇಟ್ ಕಂಪನಿಗಳ ಆದಾಯ ಹೆಚ್ಚುವಂಥ ಒಂದು ಕ್ರೂರಾತಿ ಕ್ರೂರ ಕ್ರಿಯೆಯಾಗಿ ಅದು ಮಾರ್ಪಟ್ಟಿದೆ, ಅಂದರೆ ಬದಲಾಗಿದೆ ಅಂತ ಹೇಳುತ್ತೆ.
ಸ್ನೇಹಿತರೆ, 1948ರಲ್ಲಿ ಏನು ಆ ಒಂದು ಟೈಮಲ್ಲಿ ನಡೆದಂತಹ ಮಹಾ ದುರಂತ ಅಂದರೆ ಅರಬ್ಬಿ ಭಾಷೆಯಲ್ಲಿ ಹೇಳೋ ರೀತಿ ನಕ್ಬಾ ನಡೆದ ನಂತರ ಸುಮಾರು 7 ಲಕ್ಷ ಮುಸ್ಲಿಮರು ತಮ್ಮ ಮೂಲ ನೆಲೆಯನ್ನು ಕಳೆದುಕೊಳ್ತಾರೆ ಆ ಒಂದು ಜಾಗದಲ್ಲಿ. ಹಿಟ್ಲರ್ ನರಮೇಧಕ್ಕೆ ಹೆದರಿ ಇನ್ನೊಂದು ದೇಶಕ್ಕೆ ಬಂದು ಇವರು ಮಾಡಿದ್ದು ಕೂಡ, ಇವತ್ತಿಗೂ ಮಾಡ್ತಿರೋದು ಕೂಡ ನರಮೇಧವನ್ನಷ್ಟೇ ಅಂತಲೇ ಹೇಳಬೇಕು. ಈ ನರಮೇಧಕ್ಕೆ ಸಪೋರ್ಟ್ ಮಾಡ್ತಿರೋರು ಇದೇ ದೊಡ್ಡಣ್ಣ ಅನ್ಸ್ಕೊಂಡಿರ್ತಕ್ಕಂಥ ಅಮೇರಿಕ. ಸ್ನೇಹಿತರೆ, ಜಗತ್ತಿಗೆ ದೊಡ್ಡಣ್ಣನಾಗಬೇಕು ಮತ್ತು ಎಲ್ಲ ದೇಶಗಳು ತಾನು ಹೇಳ್ದಂತೆಯೇ ಕೇಳಬೇಕು, ಅಳು ಅಂದಾಗ ಅಳಬೇಕು, ನಗು ಅಂದಾಗ ನಗಬೇಕು, ಒಟ್ಟಿನಲ್ಲಿ ನಂದೇ ನಡಿಬೇಕು ಅನ್ನುವಂತಹ ದುರುದ್ದೇಶದಿಂದಾನೇ ಈ ಅಮೇರಿಕ ಶತಮಾನಗಳ ಕಾಲದಿಂದಲೂ ಕೂಡ ಇಡೀ ವಿಶ್ವವನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಬರ್ತಾ ಇದೆ. ಮತ್ತು ಆ ಇಟ್ಕೊಂಡು ಬರೋದಕ್ಕೆ ಪ್ರಯತ್ನವನ್ನು ಕೂಡ ತುಂಬ ಎಚ್ಚರಿಕೆಯಿಂದ ಮಾಡ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅದು ಮಾಡಿಕೊಂಡಿದೆ ಅಂತಲೇ ಹೇಳಬೇಕು. ಅಂಥ ವ್ಯವಸ್ಥೆಯ ಭಾಗವೇ ಈ ಒಂದು ಇಸ್ರೇಲ್ ಆಕ್ರಮಿತ Palestine ಅನ್ನುವಂಥದ್ದು. ಸ್ನೇಹಿತರೆ, ಮಧ್ಯಪ್ರಾಚ್ಯ ದೇಶಗಳಾದಂಥ ಏನು ಅರಬ್ ದೇಶಗಳನ್ನು ತನ್ನ ಕಂಟ್ರೋಲ್ಗೆ ತಗೋಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ ಇಸ್ರೇಲ್ ಅನ್ನುವಂಥ ಹುಚ್ಚನಾಯಿಯನ್ನು ಈ ದೊಡ್ಡಣ್ಣ ಸಾಕ್ತಿರುವಂಥದ್ದು. ಅದಕ್ಕೆ ಜಸ್ಟ್ ಬೂಸ್ಟರ್ ಇಂಜೆಕ್ಷನ್ಗಳನ್ನ ಕೊಡ್ತಾ ಕೊಡ್ತಾ ಬಲಿಷ್ಠವನ್ನಾಗಿ ಮಾಡಿ ರೇಬೀಸ್ ಇಂಜೆಕ್ಷನನ್ನು ಕೂಡ ಕೊಡದೆ ತನ್ನ ಅಕ್ಕಪಕ್ಕದಲ್ಲಿರುವಂಥ ಏನು ರಾಷ್ಟ್ರಗಳನ್ನು ಕೆಣಕುವಂತೆ ಮಾಡೋದು, ಅವ್ರ ಮೇಲೆ ಬಾಂಬ್ಗಳನ್ನು ಸುರಿಯುವಂಥ ಮಾಡೋದು, ಈ ರೀತಿ ಕೆಲಸಗಳನ್ನು ಈ ಅಮೇರಿಕ ಮಾಡ್ತಾ ಬಂದಿದೆ. ತನ್ನ ದೇಶದ ಬೃಹತ್ ಕಂಪನಿಗಳನ್ನು ಇಸ್ರೇಲ್ ಪರವಾಗಿ ಕೆಲಸ ಮಾಡಿ ಅಂಥೇಳಿ ಬಹಿರಂಗವಾಗಿಯೇ ಈ ಒಂದು ಅಮೇರಿಕ ಕರೆ ಸಹ ಕೊಟ್ಟಿದೆ. ಯಾವ ಮಟ್ಟಕ್ಕೆ ಇವರು ಏನು ದ್ವೇಷವನ್ನು ಕಾರ್ತಾ ಬರ್ತಾ ಇದ್ದಾರೆ ತನ್ನ ತನವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಈ ಕರೆಯ ಫಲನೇ ಈಗ Gaza ಪಟ್ಟಿಯಲ್ಲಿ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿ ಆಗ್ತಿರುವಂತಹ ಘೋರಾತಿ ಘೋರ ನರಮೇಧಗಳು ಅನ್ನೋದನ್ನು ನಾವ್ಯಾರೂ ಮರಿಬಾರ್ದು. ಇದನ್ನೇ Francesca Albanese ಅವರು ತಮ್ಮ from economy of occupation to economy of genocide ಅನ್ನುವಂಥ ವರದಿಯಲ್ಲಿ ತುಂಬ ನಿಖರವಾಗಿ ಆಯಾ ಕಂಪನಿಗಳ ಪಾತ್ರವನ್ನು ಕೂಡ ಉಲ್ಲೇಖ ಮಾಡಿ ಬರೆದಿದ್ದಾರೆ. ಇದೇ ಕಾರಣಕ್ಕೆ ಅಲ್ಬನೀಸ್ ಅವರ ವಿರುದ್ಧ ಈಗ ಅಮೇರಿಕ ಮತ್ತು ಇಸ್ರೇಲ್ ತೀರಾತಿ ತೀವ್ರವಾಗಿ ಕೆಂಡ ಕಾರ್ತಿರುವಂಥದ್ದು. ಈ ವರದಿಯು ಏನೇನು ವಿಷಯಗಳನ್ನು ಪ್ರಸ್ತಾಪ ಮಾಡುತ್ತೆ ಅನ್ನೋದನ್ನು ನೋಡೋದಾದರೆ, ಕಾರ್ಪೊರೇಟ್ ವಲಯ ಏನಿದೆ ತನ್ನ ಆಕ್ರಮಣದಿಂದಾಗುವಂಥ ಸಂಪಾದನೆಯಿಂದ ಈಗ ಜನಾಂಗೀಯ ನಿರ್ಮೂಲನೆಗೆ ಕಡೆಗೆ ಏನು ಆ ಒಂದು ಹೆಜ್ಜೆಯನ್ನು ಹಾಕ್ತಾ ಇದೆ ಅಂತ ಹೇಳ್ತಿದೆ. ಸ್ನೇಹಿತರೆ, ಎರಡನೇ ಮಹಾಯುದ್ಧದ ನಂತರ ಯುದ್ಧ ನೀತಿಗಳ ಅನುಸಾರ ಜಾಗತಿಕವಾಗಿ ಯುದ್ಧಕ್ಕೆ ಅದರದ್ದೇ ಆದಂಥ ಒಂದಷ್ಟು ನಿಯಮಗಳಿದ್ದಾವೆ, ರೂಲ್ಸ್ಗಳನ್ನು ಇಟ್ಕೊಂಡಿದ್ದಾರೆ. ಯುದ್ಧ ಅಂದಮೇಲೆ ಆಸ್ಪತ್ರೆಗಳನ್ನು ಗುರಿಯಾಗಿಸಿ ಅಥವಾ ಆ ಪ್ರದೇಶದ ನಾಗರಿಕರನ್ನು ಗುರಿಯಾಗಿಸ್ಕೊಂಡು ಅಥವಾ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿ ಮತ್ತು ಶರಣಾದಂಥ ಯಾರ್ಯಾರು ಶರಣಾಗಿರ್ತಾರೆ ಆ ಸೈನಿಕರನ್ನು ಗುರಿಯಾಗಿಸಿ ಯುದ್ಧವನ್ನು ಮಾಡಲೇಬಾರ್ದು ಅಂತ, ಮತ್ತು ಆ ಪ್ರದೇಶದಲ್ಲಿನ ರಾಜಕೀಯ ಆಡಳಿತವನ್ನು ಅಸ್ಥಿರಗೊಳಿಸಬಾರ್ದು, ಮತ್ತು ಅಲ್ಲಿನ ಜನಜೀವನವನ್ನು ನಾಶ ಮಾಡಲೇಬಾರ್ದು. ಇದರ ಜೊತೆಗೆ ಯುದ್ಧ ಮಾಡುವಂತಹ ದೇಶಗಳು ಅವ್ರಿಗೆ ಬೇಕಾಗಿರ್ತಕ್ಕಂಥ ವೆಪನ್ಗಳನ್ನು ತಯಾರಿಸುವಂತಹ ದೇಶಗಳಿಂದ ತಮಗೆ ಬೇಕಾದಂಥ ಬಂದೂಕಾಗಿರ್ಬೋದು, ಬಾಂಬ್ಗಳಾಗಿರ್ಬೋದು, ವಿಮಾನಗಳಾಗಿರ್ಬೋದು, ಇನ್ನು ಕ್ಷಿಪಣಿಗಳಾಗಿರ್ಬೋದು, ಅವುಗಳನ್ನೆಲ್ಲ ಪರ್ಚೇಸನ್ನು ಮಾಡ್ಬೋದು. ಸೊ ಹೀಗೆ ಈ ರೀತಿ ಮಾಡೋದ್ರಿಂದ ಏನು ಸಶಸ್ತ್ರ ಕಂಪನಿಗಳಿಗೂ ಸಹ ಒಂದಷ್ಟು ಲಾಭ ಆಗುತ್ತೆ.
ಸಂಪಾದನೆ ಆಗತ್ತೆ ಅಂತ ಕಂಪನಿಗಳನ್ನು ಮೀರಿ ಬೇರೆ ಬೇರೆ ಕಂಪನಿಗಳು ಯುದ್ಧಕ್ಕೆ ಸಹಕರಿಸುವುದು ಕೂಡ ಒಂದು ರೀತಿ ವಾರ್ ಕ್ರೈಮ್ ಅಂತಲೇ ಹೇಳ್ಬೋದು. ಮತ್ತು ಈ ಎಲ್ಲ ರೂಲ್ಸ್ಗಳನ್ನು ಕೂಡ ಇವತ್ತು ಯಾರೂ ಸಹ ಫಾಲೋ ಮಾಡ್ತಿಲ್ಲ. ಎಸ್ಪೆಷಲಿ ಗಾಜಾದಲ್ಲಿ ಯಾರೂ ಸಹ ಫಾಲೋ ಮಾಡ್ತಿಲ್ಲ. ಎಲ್ಲರೂ ತಮಗಿಚ್ಛೆ ಬಂದಂಗೆ ನಡ್ಕೊಳ್ತಾ ಇದ್ದಾರೆ. ಸೊ ಇಸ್ರೇಲ್ ಆಗ್ತಿರುವಂಥ ಇದೇ ರೀತಿಯ ಒಂದು ಕ್ರೈಮ್ ವಾರ್ ಅಂತಲೇ ನಾವು ತಿಳ್ಕೊಬೋದು. ಇಸ್ರೇಲ್ನ IDF ನೇರವಾಗಿ Palestine ನಾಗರಿಕರ ಮೇಲೆ ಬಿದ್ದಿದೆ. ಆಗ ತಾನೇ ಹುಟ್ಟಿದಂಥ ಕಂದಮ್ಮಗಳ ಮೇಲೆ, ಹೆಂಗಸರ ಮೇಲೆ ಬಿದ್ದಿದೆ. ಇದನ್ನು ಯಾರೂ ಸಹ ಕ್ಷಮಿಸಲು ಅಸಾಧ್ಯವಾದಂತಹ ವಾರ್ ಕ್ರೈಮ್ ಅಂತ ನಾವೆಲ್ಲರೂ ಸಹ ಡಿಕ್ಲೇರ್ ಮಾಡ್ಬೋದು. ಶಸ್ತ್ರಾಸ್ತ್ರ ಕಂಪನಿಗಳೇನೋ ಯುದ್ಧ ಸಾಮಗ್ರಿಗಳನ್ನು ಮಾರಿ ಒಂದಷ್ಟು ದುಡ್ಡನ್ನು ಮಾಡ್ತವೆ, ಓಕೆ. ಬಟ್ ಬೇರೆ ಕಂಪನಿಗಳು ಈ ಒಂದು ಯುದ್ಧಗಳಲ್ಲಿ ಹಣ ಮಾಡೋಕ್ಕೆ ಹೇಗೆ ಸಾಧ್ಯ ಅಂತ ನಿಮಗೊಂದಷ್ಟು ಡೌಟ್ ಬಂದಿರ್ಬೋದು. ಅದನ್ನೇ ಅಲ್ಬನೀಸ್ ಅವರು ತಮ್ಮ ವರದಿಯಲ್ಲಿ ನಿಖರವಾಗಿ ಉಲ್ಲೇಖ ಮಾಡಿ ಇವತ್ತು ಜಗತ್ತನ್ನೇ ದಂಗುಬಡಿಸಿರುವಂತೆ ಮಾಡಿರುವಂಥದ್ದು. ಇನ್ನು ಶಸ್ತ್ರಾಸ್ತ್ರ ಕಂಪನಿಗಳು, ಇಟಲಿಯ ಲಿಯನಾರ್ಡೋ SPA, Lockheed Martin ಮತ್ತು ಇಸ್ರೇಲ್ನ ಎಲ್ಬಿಟ್ ಸಿಸ್ಟಮ್ಸ್ ನಂತಹ ಕಂಪನಿಗಳು ಇಸ್ರೇಲ್ನ ಆರ್ಮಿಗೆ ವೆಪನ್ಗಳನ್ನು ಮತ್ತು F-35 ನಂತಹ ವಿಮಾನಗಳನ್ನು, ಏನು ಫ್ಲೈಟ್ಗಳನ್ನು ಮತ್ತು ಯುದ್ಧದ ತಂತ್ರಜ್ಞಾನವನ್ನು ಒದಗಿಸ್ತವೆ. ಇದರ ಮೂಲಕ ಗಾಜಾದಲ್ಲಿ ಜನಾಂಗೀಯ ನಿರ್ಮೂಲನೆಗೆ ಇವರು ಅಂದರೆ ಏನು ಜಿನೋಸೈಡ್ಗೆ ಈ ಕಂಪನಿಗಳು ಕಾರಣ ಆಗ್ತಿದ್ದಾವೆ ಅಂತ ಹೇಳ್ತಾರೆ. ಮತ್ತು ತಂತ್ರಜ್ಞಾನ ಕಂಪನಿಗಳು ಇವು ಯಾವ ರೀತಿ ಇವರಿಗೆ ಹೆಲ್ಪ್ ಮಾಡ್ತಾ ಹೋಗ್ತವೆ. ಮೈಕ್ರೋಸಾಫ್ಟ್ ಕಂಪನಿಗಳು, ಆಲ್ಫಾಬೆಟ್, ಗೂಗಲ್ ಮತ್ತು ಅಮೆಝಾನ್ನಂತಹ ಸರಿಸುಮಾರು ತುಂಬ ಕಂಪನಿಗಳು ಏನು ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು AI ತಂತ್ರಜ್ಞಾನದ ಮೂಲಕ Gaza ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿರುವಂಥ ನಾಗರಿಕರು ಯಾರ್ಯಾರದು ಪ್ರತಿಯೊಂದು ಅವರ ವಿವರಗಳೇನಿವೆ ಆ ವಿವರಗಳನ್ನು ಇಸ್ರೇಲ್ ಆರ್ಮಿಗೆ ಈ ಕಂಪನಿಗಳು ಒದಗಿಸ್ತವೆ. ಅಂದರೆ ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಅವರ ಚಲನವಲನಗಳು ಯಾವ ರೀತಿ ಇದೆ ಅನ್ನುವಂಥ ಇಂಚಿಂಚು ಮಾಹಿತಿಗಳನ್ನು, ವಿವರಗಳನ್ನು ಇಸ್ರೇಲ್ ಆರ್ಮಿಯವರಿಗೆ ಮಾಡಿಕೊಂಡು ಜೆನೋಸೈಡ್ಗೆ ಈ ಕಂಪನಿಗಳು ಕೂಡ ಕಾರಣ ಆಗಿದ್ದಾವೆ ಅಂತ ಈ ಒಂದು ವರದಿಯಲ್ಲಿ ಹೇಳ್ತಾರೆ. ಮತ್ತು ನಿರ್ಮಾಣ ಮತ್ತು ಭಾರಿ ಯಂತ್ರೋಪಕರಣ ಕಂಪನಿಗಳು, ಕ್ಯಾಟರ್ಪಿಲ್ಲರ್, HD, Hyundai ಮತ್ತು ವೋಲ್ವೋನಂತಹ ಏನು ಕಂಪನಿಗಳೇನಿದ್ದಾವೆ, ಈ ಕಂಪನಿಗಳು Palestine ಮನೆಗಳು ಮತ್ತು ಮೂಲಸೌಕರ್ಯವನ್ನು ಧ್ವಂಸ ಮಾಡೋದಕ್ಕೆ ಬಳಸಲಾಗುವಂಥ ಏನು ಡ್ರಿಲ್ಲಿಂಗ್ ಮಿಷಿನ್ಗಳಾಗಿರ್ಬೋದು, ಬುಲ್ಡೋಸರ್ಗಳಾಗಿರ್ಬೋದು, JCBಗಳಾಗಿರ್ಬೋದು ಮತ್ತು ಜಾಯಿಂಟ್ ಕಟರ್ಸು, ಈ ರೀತಿಯಾದಂಥ ಯಂತ್ರೋಪಕರಣಗಳನ್ನು ಇವರು ಈ ಇಸ್ರೇಲ್ಗೆ ಒದಗಿಸ್ತಾರೆ. ಸೊ ಈ ವೆಪನ್ಗಳನ್ನು ಬಳಸ್ಕೊಂಡು, ಈ ಎಕ್ವಿಪ್ಮೆಂಟ್ಗಳನ್ನು ಬಳಸ್ಕೊಂಡು ಸಹ ಇವತ್ತು ಯುದ್ಧ ಅಲ್ಲಿ ನಡೀತಾ ಇದೆ. ಮತ್ತು ಅಗ್ರಿ ಬಿಸ್ನೆಸ್ ಮತ್ತು ರಿಯಲ್ ಎಸ್ಟೇಟ್, ಟುವಾ ಮತ್ತು ಕೆಲ್ಲರ್ ವಿಲಿಯಮ್ಸ್ನಂತಹ ಕಂಪನಿಗಳೇನಿದ್ದಾವೆ ಅವು Gaza ಪಟ್ಟಿಯಲ್ಲಿ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿ ಇಸ್ರೇಲ್ ಆಕ್ರಮಿತ ಪ್ರದೇಶಗಳೆಲ್ಲಿದ್ದಾವೋ ಅಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡಿಕೊಂಡು ಕೂತಿದ್ದಾವೆ. ಅಂದರೆ ಇಸ್ರೇಲ್ ಒಂದು ಕಡೆ ಆ ಊರನ್ನು ಸ್ಮಶಾನ ಮಾಡುತ್ತೆ, ಅದೇ ಸ್ಮಶಾನದಲ್ಲಿ ರಿಯಲ್ ಎಸ್ಟೇಟ್ ಕುಳಗಳು ಮನೆ, ಮಾಲ್, ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ ಯಹೂದಿಗಳಿಗೆ ಮತ್ತು ಮುಸ್ಲಿಮೇತರ ವ್ಯಕ್ತಿಗಳು ಯಾರು ಇರ್ತಾರೋ ಆ ಜನರಿಗೆ ಇವರು ಸೇಲ್ ಮಾಡ್ತಾರೆ. ಅದರಲ್ಲಿ ಬಂದಂತಹ ಒಂದಷ್ಟು ಕಮಿಷನನ್ನು ಇವರು ಉಳಿಸ್ಕೊಂಡು ಉಳಿದಂತಹ ದುಡ್ಡನ್ನು ಇಸ್ರೇಲ್ ಅನ್ನುವಂತಹ ಯುದ್ಧದಾರಿಯ ಬಾಯಿಗೆ ಎತ್ತಿ ಸುರಿತಾರೆ. ಸೊ ಇದ್ರ ಮೂಲಕ ಕೂಡ ಪ್ಯಾಲೆಸ್ತೈನನ್ನು ತಮ್ಮ ಮೂಲ ನೆಲೆಯಿಂದಲೇ ಉಚ್ಚಾಟನೆ ಮಾಡುವಂಥ ಒಂದು ಕುತಂತ್ರ ಕೂಡ ಈ ಕಂಪನಿಗಳು ಈ ಕಂಪನಿಗಳೆಲ್ಲವೂ ಸಹ ಇಸ್ರೇಲ್ಗೆ ಸಾಥ್ ಕೊಡ್ತಿದ್ದಾವೆ ಅಂಥೇಳಿ Francesca Albanese ಅವರು ತಮ್ಮ from economy of occupation to economy of genocide ಅನ್ನುವಂಥ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ದುರಂತ ಏನಪ್ಪ ಅಂತಂದರೆ, ಈ ಕಂಪನಿಗಳ ಪಟ್ಟಿಯಲ್ಲಿ ಕೇವಲ ಅಮೇರಿಕಾ, ಯುರೋಪ್ ದೇಶಗಳು, ಆ ಒಂದು ದೇಶಗಳು ಮಾತ್ರ ಇಲ್ಲ. ಚೀನಾ ಇದೆ, ಭಾರತ ಇದೆ, ಜಪಾನ್ ಇದೆ, ಕೊರಿಯಾ ಇದೆ. ಈ ರೀತಿಯಾದಂಥ ದೇಶಗಳು ಕೂಡ ಈ ದೇಶಗಳ ಕಂಪನಿಗಳು ಕೂಡ ಈ ಒಂದು ಕೆಲಸದಲ್ಲಿ ತೊಡಗಿದ್ದಾವೆ. ಇನ್ನು ಕನ್ನಡದ ಚಿಂತಕ ಶಿವಸುಂದರ್ ಅವರು ಹೇಳುವಂತೆ ಈ ದೇಶಗಳ ಉದ್ದೇಶ ಬೇಟೆಯ ಜೊತೆಗೂ ಹೆಜ್ಜೆ ಹಾಕುವುದು, ಬೇಟೆಗಾರನ ಜೊತೆಗೂ ಹೆಜ್ಜೆ ಹಾಕುವಂಥದ್ದು. ಇದನ್ನೇ ನರಿಬುದ್ಧಿ ಅಂತ ನಾವೆಲ್ಲರೂ ಸಹ ಕರೆಯುವಂಥದ್ದು. ಇವೆಲ್ಲ ಕಂಪನಿಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ಲಾಭವನ್ನು ಮಾಡ್ತಿದ್ದಾವೆ. ಆ ಲಾಭಕ್ಕಾಗಿ 1,79,411 ಪ್ಯಾಲೆಸ್ತೈನಿಯರನ್ನು ಸಾಯಿಸಲಾಗಿದೆ. ಈ ಕೊಲ್ಲಲ್ಪಟ್ಟವರಲ್ಲಿ ಸುಮಾರು 48,000 ಮಕ್ಕಳು ಮತ್ತು ಮಹಿಳೆಯರು ಇದ್ದಾರೆ. ಲಕ್ಷಾಂತರ ಎಕರೆಗಳ ಭೂಮಿಗಳನ್ನು ಧ್ವಂಸ ಮಾಡೋಕ್ಕೆ ಇಲ್ಲಿಯವರೆಗೆ ಬರೋಬ್ಬರಿ 85,000 ಟನ್ಗಳಷ್ಟು ಬಾಂಬ್ಗಳನ್ನು ಇವರ ಮೇಲೆ ಬಿಸಾಡಿದ್ದಾರೆ. ಇದರಿಂದ Gaza ಪಟ್ಟಿಯ 80% ಕೃಷಿ ಭೂಮಿ ಇವತ್ತು ಸರ್ವನಾಶ ಆಗಿದೆ. ಈ ಒಂದು ಸರ್ವನಾಶ ಆಗಿರುವಂಥ ಭೂಮಿಯನ್ನು ನೋಡೋದಕ್ಕೆ ಜನಸಾಗರನೇ ಹರಿದು ಬರ್ತಾ ಇದೆ. ಇದರ ಬಗ್ಗೆ ಕೂಡ ಆತಂಕದ ವರದಿಗಳು ಉಲ್ಲೇಖ ಆಗ್ತಿದ್ದಾವೆ. ಇದೇನಪ್ಪ, ಬಾಂಬ್ ಬಿದ್ದಂತಹ ದೇಶಕ್ಕೆ ಬಾಂಬ್ ಬಿದ್ದು ನಾಶ ಆಗಿರುವಂಥ ದೇಶ ನೋಡೋಕ್ಕೆ ಇಷ್ಟೊಂದು ಕ್ಯೂರಿಯಾಸಿಟಿ ಉಟ್ಕೊಂಡು ಈ ಜನ ಅಲ್ಲಿ ಬರ್ತಿದಾರಾ ಅಂತ ನಿಮಗೊಂದು ಡೌಟ್ ಬರ್ಬೋದು, ನಿಮಗೆ ಅನಿಸ್ಬೋದು. ಇದೊಂದು ರೀತಿ ಸ್ಯಾಡಿಸಮ್ ಪ್ರವಾಸೋದ್ಯಮ ಆಗಿ ಚೇಂಜ್ ಆಗೋಗಿದೆ, ಈಗ ಆಲ್ರೆಡಿ ಚೇಂಜ್ ಆಗೋಗಿದೆ. Booking.com, Airbnb ಮುಂತಾದ ಕಂಪನಿಗಳು ಲಾಭ ಮಾಡ್ಕೊಂಡಿದ್ದಾವೆ ಅಂತ ಒಂದಷ್ಟು ವರದಿಗಳು ಹೇಳುತ್ತೆ. 2000 ಈ ಎಲ್ಲ ಕಂಪನಿಗಳೇನಿದ್ದಾವೆ ಅವು ಬುಕ್ಕಿಂಗ್ ಯಾರ್ಯಾರು ಪ್ರವಾಸೋದ್ಯಮಕ್ಕೆ ಅಂತೇಳಿ ಅಲ್ಲಿಗೆ ಬರ್ತಾರೋ ಅವ್ರಿಗೆ ಬುಕ್ಕಿಂಗ್ ಸವಲತ್ತುಗಳನ್ನು ಕೊಡ್ತಕ್ಕಂಥದ್ದು, ಮನೆ ಆಗಿರ್ಬೋದು, ರೂಮ್ಸ್ ಆಗಿರ್ಬೋದು, ಈ ರೀತಿ. 2018ರಲ್ಲಿ 26 ರೂಮ್ಸ್ ಅಥವಾ ಇನ್ನಿತರೆ ಏನು ವಸತಿ ವ್ಯವಸ್ಥೆ ಏನಿದೆಯೋ ಅದು ಬುಕ್ ಆಗ್ತಿದ್ರೆ, ಅದೇ 2023ಕ್ಕೆ ಆ ಒಂದು ಪರ್ಸೆಂಟೇಜ್ ಏನಿದೆ ಅದು 70ಗೆ ಏರಿಕೆ ಆಗಿದೆ ಅಂತ ಈ ಒಂದು ವರದಿ ಹೇಳುತ್ತೆ. ಇನ್ನು Gaza ದ ಮೇಲೆ ಯಾವಾಗ ಯಾವಾಗೆಲ್ಲ ದಾಳಿಗಳಾಗುತ್ತೋ ಅಂಥ ಟೈಮಲ್ಲಿ ಟೆಲ್ ಅವೀವ್ ಸ್ಟಾಕ್ ಎಕ್ಸ್ಚೇಂಜ್ 179% ಈಕ್ವಿಟಿ ಬೆಲೆ ಏನಿದೆ ಅದು ಹೆಚ್ಚಳ ಆಗುತ್ತೆ. ಆ ಒಂದು ಬೆಲೆ ಹೆಚ್ಚಳ ಆಗಿ $157.7 ಬಿಲಿಯನ್ ಲಾಭ ಆಗ್ತಿದೆಯಂತೆ. ಇದಷ್ಟೇ ಅಲ್ಲದೆ ಯಾವ್ಯಾವ ರೀತಿಯಲ್ಲಿ ಜೆನೋಸೈಡ್ಸ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಇಸ್ರೇಲ್ನ MITTUM ಅನ್ನುವಂಥ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ವಿಶ್ವವಿದ್ಯಾಲಯಗಳು ಮತ್ತು ಇದಕ್ಕೂ ಮುಂತಾದಂತಹ ವಿಶ್ವವಿದ್ಯಾಲಯಗಳು ಅಧ್ಯಯನವನ್ನು ಮಾಡಿ ಅವುಗಳ ವಿಭಾಗಗಳನ್ನು ಇವರು ತೆರೆದಿದ್ದಾರೆ. ತುಂಬ ಬೇಸರದ ವಿಚಾರ ಏನಪ್ಪ ಅಂತಂದರೆ, ಮನುಷ್ಯರನ್ನು ಕೊಲ್ಲೋದಕ್ಕೆ ಜ್ಞಾನವನ್ನು ಬಳಸ್ತಿರುವಂಥದ್ದು ತುಂಬ ಆತಂಕಕಾರಿ ವಿಚಾರ ಅಷ್ಟೇ ಅಲ್ಲ, ವಿನಾಶಕಾರಿಯೂ ಸಹ.
ಮಾತು ಕಲಿತಂತಹ ಪ್ರತಿಯೊಂದು ಇಸ್ರೇಲಿ ಮಗು ಕೂಡ ಯುದ್ಧದಾರಿಯಾಗಿ ಬದಲಾಗ್ತಾ ಇದ್ದಾರೆ. ಈ ಒಂದು ವಿಚಾರವನ್ನು ನೀವು ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಈ ಒಂದು ವಿಡಿಯೋ ಇದೆ, ಆ ವಿಡಿಯೋದ ಕ್ಲಿಪ್ಪನ್ನು ನೋಡಿ ಯಾವ ರೀತಿ ಸನ್ನೆ ಮಾಡ್ತಿದ್ದಾರೆ ಈ ಒಂದು ಮಕ್ಕಳು ಅಂತ, ಮಕ್ಕಳೆಲ್ಲ ಯಾವ ಹಂತಕ್ಕೆ ಇಳಿದಿದ್ದಾರೆ ಅಂತ ನೀವೇ ಒಂದ್ಸರಿ ಅಬ್ಸರ್ವ್ ಮಾಡಿ. ಸೊ ಹಿಂಗೆಲ್ಲ ಬೆತ್ತಲೆ ಮಾಡಿ ತೋರಿಸುವಂಥ ವರದಿಗಳನ್ನು ಬರೆದು ಬಿಟ್ಟರೆ ಆತ್ಮಸಾಕ್ಷಿ ಹೃದಯ ಇಲ್ಲದಂಥ ದೇಶಗಳು ಹೇಗೆ ತಾನೇ ಒಪ್ಕೊಳ್ಳೋದಕ್ಕೆ ಸಾಧ್ಯ? ಈ ವರದಿಯನ್ನು ಅಮೇರಿಕ ಮತ್ತು ಇಸ್ರೇಲ್ ವಿರುದ್ಧದ ಮಾಡ್ತಿರುವಂಥ ಏನು ರಾಜಕೀಯ ಮತ್ತು ಆರ್ಥಿಕ ಯುದ್ಧದ ಅಭಿಯಾನ ಅಂತೇಳಿ ಕರೆದು Francesca Albanese ಅವರನ್ನು ಅಮೇರಿಕಾದ ಪ್ರವೇಶಕ್ಕೆ ಇವರೊಂದು ಅಮೇರಿಕಾದವರು ವಿರೋಧವನ್ನು ಏನು ನಿರ್ಬಂಧವನ್ನು ವಿಧಿಸಿದ್ದಾರೆ. ಅದರಷ್ಟೇ ಅಲ್ಲದೆ ಅವರ ಆಸ್ತಿಗಳನ್ನು, ಆಸ್ತಿ ಪಾಸ್ತಿಗಳು ಏನೇನಿದಾವೋ ಅವೆಲ್ಲವನ್ನು ಸಹ ಮುಟ್ಟುಗೋಲು ಹಾಕ್ಕೊಳ್ಳುವಂಥ ಆದೇಶವನ್ನು ಮಾಡಿದ್ದಾರೆ. ಎಷ್ಟೇ ಆದರೂ ದೊಡ್ಡಣ್ಣ ಅಲ್ವಾ ಆತ, ದೊಡ್ಡಣ್ಣನಿಗೆ ಪ್ರಶ್ನೆಗಳಂದರೆ ಭಯ. ಅದನ್ನು ನಾನು ಪ್ರಶ್ನೆ ಮಾಡ್ತೀನಿ ಅಂದರೆ ಆತನ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ದೊಡ್ಡಣ್ಣನಿಗೆ ಇದರ ಜೊತೆಗೆ ಸತ್ಯ ಅಂದರೂ ಕೂಡ ಭಯ, ಸತ್ಯ ಹೇಳೋರು ಅಂದರೆ ಸಿಕ್ಕಾಪಟ್ಟೆ ವಿಪರೀತ ಭಯ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.